ಫೋನ್ ತಗೊಂಡು ಇನ್ಸ್ಟಾಗ್ರಾಮ್ ಓಪನ್ ಮಾಡಿದ್ರೆ ಸಾಕು, ಆ ಗಂಡ ಹೆಂಡ್ತಿದೇ ಬರುತ್ತೆ. ಚಿನ್ನು ರನ್ನ ಬಂಗಾರ ಬಂದ್ಬಿಡವ್ವ ಬಂದ್ಬಿಡವ್ವ ಅಂತ ಗೋಗರಿತಾನಲ್ಲಮ್ಮ ಲೀಲಾ. ಯಾರು ತಪ್ಪೈತೋ ಏನೋ ನಮಗೆ ಗೊತ್ತಿಲ್ಲಮ್ಮ, ನೋಡೋರಿಗೆ ಮಾತ್ರ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಗಂಡ ಹೆಂಡ್ತಿ ಜಗಳಗಳು ಅಂದರೆ ಅವ್ರಿಬ್ರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆ ಯಾರಿಗೂ ಗೊತ್ತಿರಲ್ಲ. ಆದಷ್ಟು ಮೂರು ಮಕ್ಕಳಿದ್ದಾವೆ ಲೀಲಾ, ಯಾರು ತಪ್ಪೋ ಏನೋ, ನಿನಗಿಂತನೂ ಕಷ್ಟ ಅನುಭವಿಸ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಹೆಣ್ಮಕ್ಳುಗಳು. ಆದಷ್ಟು ಬೇಗ ನೀನು ಅವನ ಜೊತೆ ಸೇರಮ್ಮ. ಆ ಮಕ್ಕಳು ಮುಖ ನೋಡೋದಕ್ಕಾಗ್ತಿಲ್ವಲ್ಲಮ್ಮ. ಮಮ್ಮಿ ಬಂದ್ಬಿಡು, ಮಮ್ಮಿ ಬಂದ್ಬಿಡು ಅಂತ ಗೋಗರಿತಾವಲ್ಲಮ್ಮ. ನಾವೆಲ್ಲ ನಿಮಗಿಂತನೂ ಜಾಸ್ತಿ ಕಷ್ಟ ಅನುಭವಿಸ್ಕೊಂಡು ಇಲ್ಲಿವರೆಗೂ ಬಂದಿದ್ದೀವಮ್ಮ. ಆ ಪುಣ್ಯಾತ್ಮನಂತೂ ನೋಡೋಕ್ಕಲ್ಲ. ನೀನು ಇವಾಗ ಒಂದು ಫೋನ್ ಕಾಲಲ್ಲಿ ಹೇಳ್ತಾ ಇದೀಯಾ, ನೀನು ಹಂಗೆ ಮಾಡಿದ್ಯಾ, ನಾನು ಹಿಂಗೆ ಮಾಡಿದ್ಯಾ, ಹಿಂಗೆ ಮಾಡಿದ್ಯಾ, ನನಗೆ ನೆಮ್ಮದಿ ಕೊಟ್ಟಿಲ್ಲ ಅಂತ ಕೇಳ್ತಾ ಇದೀಯ. ಅದನ್ನೇ ಮನೆಗೆ ಬಂದು ಕೂತ್ಕೊಂಡು ಬಗೆಹರಿಸ್ಕೋಬೋದಲ್ವ ಇಬ್ಬರು ಮಾತಾಡಿಕೊಂಡು? ಹಾಂ, ನೋಡು ಲೀಲಾ, ಒಂದು ಮಾತು ಹೇಳ್ತೀನಿ, ಇಟ್ಕೊಂಡನು ಇರೋ ತನಕ, ಕಟ್ಕೊಂಡನು ಕೊನೆ ತನಕ. ಸೊ ನುಗ್ಗೆ ಸೊಪ್ಪು ಇಸ್ಕೊಂಡಿದ್ದೀನಿ ರೀ, ಬಿಡ್ಸೋಕ್ಕೆ ಆಗ್ತಾ ಇಲ್ಲ ರೀ. ತಿನ್ನಕ್ಕೆ ಚೆನ್ನಾಗಿರುತ್ತೆ, ಬಿಡ್ಸೋಕ್ಕೆ ಚೆನ್ನಾಗಿರಲ್ಲ. ಬಾಣತಿ ಕೊಟ್ಟರೆ ತುಂಬ ಒಳ್ಳೇದು ರೀ. ಬಾಣತಿ ಅಂದರೆ ಸೊಸೆ ಅಲ್ಲ ರೀ, ನನ್ನ ಮಗಳು, ಹೆಣ್ಮಗು. ಹಾಂ, ನಾನು ಹೇಳ್ದೆ, ಅಲ್ಲಿ ಕೀಳ್ತಾ ಇದ್ರು ಮರಕತ್ಬಿಟ್ಟು ನುಗ್ಗೆ ಸೊಪ್ಪನ್ನ. ಅಯ್ಯೋ, ನಾನು ಯಾಕಾರ ತಗೊಂಬಂದು ಅನ್ನಿಸ್ತೈತೆ. ರಾತ್ರಿ ಎಲ್ಲ ನಿದ್ದೆ ಇರಲ್ಲ ಸರಿಯಾಗಿ. ಇದನ್ನು ಬಿಡಿಸಿ ಮಾಡೋ ಹೊತ್ತಿಗೆ ಸಾಕು ಸಾಕಾಗಿ ಹೋಗುತ್ತೆ. ಅದಕ್ಕೆ ಹೇಳೋದು, ಸುಲ್ಕೊಂಡು ಕುಳ್ಳು ಏನು ಮಾಡ್ತಂದ್ರೆ ಕೆರ್ ಕೆರ್ಕೊಂಡು ಗಾಯ ಮಾಡ್ಕೊಂಡಂತೆ. ಹಂಗಾಗೈತೆ ನನ್ನ ಪರಿಸ್ಥಿತಿ. Atte Sose ಯಾಕೆ ರೀಲ್ಸ್ ಮಾಡ್ತಾ ಇಲ್ಲ ಅನ್ನೋ ಪ್ರಶ್ನೆ ನಿಮ್ಮದು. ನನ್ನ ಸೊಸೆ ನಮ್ಮ ಮನೇಲಿದ್ದಾಳೆ, ನಾನು ನನ್ನ ಮಗಳು ಮನೇಲಿದ್ದೀನಿ. ನನ್ನ ಮಗಳು ಬಾಣಿತನ ಮಾಡ್ತಾಯಿದ್ದೀನಿ. ಹಂಗಾಗಿ ಇಬ್ಬರು ಒಟ್ಟಿಗೆ ವೀಡಿಯೋ ಮಾಡೋದಕ್ಕೆ ಆಗ್ತಾ ಇಲ್ಲ. I am very sorry. ಖಂಡಿತವಾಗ್ಲೂ ಮಾಡ್ತೀವಿ, ಮಾಡ್ದಾಗಂತೂ ಇರಲ್ಲ, ಖಂಡಿತವಾಗ್ಲೂ ಮಾಡ್ತೀವಿ. ಸ್ವಲ್ಪ ಒಂದು ಮಗುಗೆ ಒಂದು 4-5 ತಿಂಗಳಾದರೂ ಆಗಬೇಕಲ್ವಾ, ಹಾಗಾಗಿ. ಓಕೆ, ಮನುಷ್ಯನಿಗೆ ಈ ಜ್ವರ ಶೀತ ಎರಡು ಒಟ್ಟಿಗೆ ಬಂದರೆ ತಡ್ಕೋಬೋದು ನೋಡ್ರಿ. ಆದರೆ ಈ ಕೆಮ್ಮು BP ಇದೆ ಅಲ್ಲ, ಅದು ಮಾತ್ರ ಒಟ್ಟಿಗೆ ಬರಬಾರ್ದು ನೋಡ್ರಿ. ಯಾಕೆ ಅಂದರೆ ಅದೆರಡು ಒಂದೇ ಜಾತಿನೇ. ಅವಮಾನ. ದೇವ್ರೇ ಕಾಪಾಡಪ್ಪ.